ಮುಕ್ತಿಗೋಸ್ಕರ ಗುರುವಿನ ಹತ್ರ ಬರ್ಬೇಕಾ ಗುರುದೇವ? ಗುರುವಿನ ಹತ್ರ ಬಂದ್ಮೇಲೆ, ಗುರುವಿನ ಮಹತ್ವ ತಿಳಿದ್ಮೇಲೆ ಮುಕ್ತಿ ಅನ್ನೋದು ಇಲ್ಲ ಅಂತ ಅಂದಮೇಲೆ ಮುಕ್ತಿಗೋಸ್ಕರ ಎಲ್ಲಿ ಅವಾಗ?
ಮುಕ್ತಿ ಅಂದರೆ ಏನು? ಮುಂದಿನ ಜನ್ಮದ ಯುಕ್ತಿ, ಮುಂದಿನ ಜನ್ಮದ ಸಿದ್ಧತೆ. ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿಯೇ ಹುಟ್ಟಿ ಬಂದರೆ ಅದು ಮುಕ್ತಿ. ಈ ಜನ್ಮದ ಪರಿಪೂರ್ಣದ ಮುಕ್ತಿ ಅದು. ಈ ದೇಹದಿಂದ ಆತ್ಮ ಬಿಡುಗಡೆ ಹೊಂದಿದ ಕ್ಷಣ ಮಾತ್ರದಲ್ಲಿ ಅದು ಇನ್ನೊಂದು ದೇಹವನ್ನು ಧರಿಸಬೇಕು, ಅದಕ್ಕೆ ಮುಕ್ತಿ ಅಂತ ಹೇಳೋದು.
ಅದೇ ಹೋಗಿ ದೇವ್ರ ಹತ್ರ ಸೇರೋದು ಅಂದ್ರೆ ಗುರುವಿನ ಹತ್ರ ಸೇರೋದೇನೆ.
ಮೋಕ್ಷ.
ಆತ್ಮ ಶುದ್ಧವಾಗ್ತಾ ಹೋಗುವುದು. ದೇವರ ಹತ್ರ ಸೇರೋದು, ದೇವರು ನಿನ್ನ ಒಳಗೆ ಉಂಟು, ದೇವರು ಎಲ್ಲಿಯೂ ಇಲ್ಲ, ದೇವರು ನಿನ್ನ ಒಳಗೆ ಉಂಟು. ಅದು ನೀನು ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಈ ಮನುಷ್ಯ ಜನ್ಮ ತಾಳಿ, ಈ ಮನುಷ್ಯ ಜನ್ಮದಲ್ಲಿ ಅದು ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಒಂದು ಜನ್ಮದಲ್ಲಿ ಆ ದೇವರ ಪ್ರತಿರೂಪವಾಗಿ, ಆ ದೇವರ ಪ್ರತಿಬಿಂಬವಾಗಿ ನೀನೇ ಪ್ರಪಂಚಕ್ಕೆ ಕಾಣೋದು. ಹಾಗೆ ಕಂಡವರು ಎಲ್ಲ ಶ್ರೇಷ್ಠ ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳು. ಆದ ಕಾರಣ ಭಗವಂತನ ಪ್ರತಿರೂಪ ಅಂತೇಳಿ ಆ ಗುರುಗಳಿಗೆ ಶರಣಾಗತಿ ಆಗ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ತಿಳಿದೋ ತಿಳಿಯದೋ ಕೈ ಮುಗ್ದೇ ಮುಗಿತಾರೆ. ಆ ಗುರುಸ್ಥಾನ ಅಂತ ಹೇಳುವಾಗ ಸ್ವಲ್ಪ ತಲೆ ಬಾಗಿಯೇ ಬಗ್ತಾರೆ ಆ ಗುರುವಿನ ಸ್ಥಿತಿ ತಿಳಿದವರು. ಅದು ಯಾವ ಗುರುಗಳಾಗಿರಲಿ ಅಲ್ವಾ, ಆ ಸ್ಥಿತಿಯ ಒಂದು ಮನುಷ್ಯ ರೂಪದಲ್ಲಿ ಈಗ ರಾಘವೇಂದ್ರರು ಅಂತ ಹೇಳುವಾಗ ಎಲ್ಲರೂ ಕೈ ಮುಗಿತಾರೆ, ರಾಘವೇಂದ್ರ ಒಳ್ಳೇದು ಮಾಡಪ್ಪ ಅಂತೇಳಿ. ಅವನು ಭಕ್ತನಾದರೂ ಸರಿ, ಭಕ್ತನಾಗದಿದ್ರೂ ಸರಿ, ರಾಘವೇಂದ್ರರು ಅಂತ ಹೇಳುವಾಗ ಒಂದು ಗೌರವ ತನಿತನಗೆ ಒಳಗೆ ಬರ್ತದೆ. ಆ ಶಿರಡಿ ಸಾಯಿಬಾಬಾ ಒಂದು ಗೌರವ ಬರ್ತದೆ. ಇದು ಅನೇಕ ಗುರುಗಳು ಪ್ರಪಂಚದಲ್ಲಿ ಅಲ್ವಾ, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಇನ್ನು ಅನೇಕ ಸಾಧು ಸಂತರು, ಯೋಗಿಗಳು, ಋಷಿಮುನಿಗಳು ಅವರವರ ಅಂತರಾತ್ಮದಲ್ಲಿ ಇದ್ದೇ ಇದ್ದಾರೆ. ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಇದ್ದೇ ಇದ್ದಾರೆ ಅಲ್ವಾ. ಅವರವರ ಅಂತರಾತ್ಮದಲ್ಲಿ ಇರಲಿಕ್ಕೆ ಏನು ಕಾರಣ? ಅವರು ಎಷ್ಟೋ ಜನ್ಮದ ಹಿಂದೆ, ಎಷ್ಟೋ ವರ್ಷಗಳ ಹಿಂದೆ ಎಲ್ಲ ಜೀವನ ಮಾಡಿದವರು. ಸಪ್ತ ಋಷಿಗಳು, ಯೋಗಿಗಳು, ಋಷಿಮುನಿಗಳು ಎಲ್ಲ ಹೆಸರು ಪುರಾಣಗಳೆಲ್ಲ ಹೇಳ್ತೇವೆ. ಆದರೂ ಈ ಆಧ್ಯಾತ್ಮಿಕ ಈ ಜ್ಞಾನ ಮಾರ್ಗದಲ್ಲಿ ಬರುವ ಕೆಲವು ಋಷಿಗಳ ಹೆಸರು ಹೇಳುವಾಗ ಅವರಿಗೆ ಏನೋ ಒಂದು ಸಂತೋಷ ಆಗ್ತದೆ. ಅಗಸ್ತ್ಯ ಮಹರ್ಷಿ ಅಂತ ಹೇಳುವಾಗ ಅಗಸ್ತ್ಯರು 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 ಅಂತ ಅಲ್ವಾ. ಇನ್ನು ಕೊಂಕಣ ಮಹರ್ಷಿ ಅಂತ ಹೇಳುವಾಗ ಅವರ ಬಗ್ಗೆ ಒಂದು, ಇನ್ನು ಭೋಗ ಮಹರ್ಷಿ ಅಂತ ಹೇಳುವಾಗ ಕೆಲವರಿಗೆ ಆ ಭೋಗ ಮಹರ್ಷಿ ತನ್ನ ಒಳಗೆ ಟಚ್ ಆಗ್ತಾರೆ. ಎಷ್ಟೋ ವರ್ಷಗಳ ಹಿಂದೆ ಬದುಕಿದ್ದ ಒಂದು ಗುರು ಒಬ್ಬರು ಟಚ್ ಆಗಬೇಕು ಅಂತ ಇದ್ದರೆ ಅವರ ಜೀವನ ಶೈಲಿ ಹೇಗೆ ಇತ್ತು, ಅವರು ಯಾವ ರೀತಿ ಜೀವನ ಮಾಡಿದ್ರು, ಆ ಸ್ಥಿತಿ ಅವ್ರಿಗೆ ಹೇಗೆ ಸಿಕ್ಕಿತ್ತು, ಅದು ಭಗವಂತನದೇ ಸ್ಥಿತಿ ಅಲ್ವಾ. ಈಗ ಸಪ್ತ ಋಷಿಗಳು ಅಂತ ಹೇಳುವಾಗ ಬರ್ತಾರೆ ವಿಶ್ವಾಮಿತ್ರ ಅಲ್ವಾ, ವಸಿಷ್ಠರು, ಅತ್ರಿ ಮಹರ್ಷಿ, ಜಮದಗ್ನಿ ಮಹರ್ಷಿ, ಭಾರದ್ವಾಜ ಮಹರ್ಷಿ, ಗೌತಮ ಮಹರ್ಷಿ ಅಲ್ಲ, ಕಶ್ಯಪರು ಅಂತೇಳಿ ಎಲ್ಲ ಋಷಿ ಪರಂಪರೆ ಇವತ್ತಿಗೂ ಇದೆ ಅಲ್ವಾ?
ಕಶ್ಯಪರು.
ಈ ಋಷಿ ಪರಂಪರೆ ಇವತ್ತಿಗೂ ಕೂಡ ನಮ್ಮ ನೆನಪಲ್ಲಿ ಇರಲಿಕ್ಕೆ ಏನು ಕಾರಣ? ಅವರು ಇವತ್ತಿಗೂ ಕೂಡ ನಮಗೆ ಟಚ್ ಆಗ್ತಾರೆ ಅಂತ ಹೇಳಿದ್ರೆ ಏನು ಕಾರಣ? ಅವರು ಯಾವ ಜನ್ಮದಲ್ಲಿ ಇದ್ದರು, ಯಾವ ಯುಗದಲ್ಲಿದ್ದರು, ಹೇಗೆ ಇದ್ದರೂ ಬೇಡ.
ಫೀಲ್ ಆಗುತ್ತೆ. ಯಾರು
ಆದರೆ ಸನಾತನ ಧರ್ಮದ ಪ್ರಕಾರ ಆ ಋಷಿಯ ಒಂದು ಹೆಸರುಗಳು ಪ್ರತಿಯೊಬ್ಬರಿಗೂ ಟಚ್ ಆಗ್ತದೆ ಅಲ್ವಾ?
ಖಂಡಿತ.
ಆಗ್ತದೆ.
ಆಗ್ತದಲ್ವಾ?
ಹ್ಮ್.
ಸತ್ಯ ಅಲ್ವಾ? ಹಾಂ, ಅದು ಹೇಗೆ ಟಚ್ ಆಗೋದು?
ಇದು
ಅವರ ಸ್ಥಿತಿ ಈ ಮನುಷ್ಯನ ಜನ್ಮದಲ್ಲಿ ಎಲ್ಲ ಫಿಲ್ಟರ್ ಆಗಿ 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 ಅದೊಂದು ಫಿಲ್ಟರ್ ಆಗಿ ಒಂದು ಸ್ಥಿತಿಯಲ್ಲಿ ನಿಂತಿದೆ. ಒಂದು ವಿಷಯ, ಆ ಸ್ಥಿತಿಯಲ್ಲಿ ಇರುವವರು ಅವರು ಎಲ್ಲಿಗೆ ಹೋಗೋದಿಲ್ಲ, ಅವರು ಎಲ್ಲಿಯೂ ಹೋಗೋದಿಲ್ಲ. ಅವರು ಕೂತ್ಕೊಂಡಲ್ಲೇ ಎಲ್ಲ ಸ್ಥಿತಿಗಳಾಗಿಬಿಡ್ತದೆ. ಅವರು ಕೂತ್ಕೊಂಡಲ್ಲೇ ಎಲ್ಲರೂ ಬಂದು ಬಿಡ್ತಾರೆ. ಅವರು ಕೂತ್ಕೊಂಡಲ್ಲೇ ಎಲ್ಲ ವಿಷಯಗಳು ನಡೀತಾ ಇರ್ತದೆ ಆಟೋಮೆಟಿಕ್ಕಾಗಿ. ಅದೇ ಹೇಳೋದಲ್ಲ, ಒಂದು ಸಾಧು ಸಂತ ಯೋಗಿ ಋಷಿ ಮುನಿ ಯಾರಾದರೂ ಸರಿ, ಅವನು ಮರದಡಿಯಲ್ಲಿ ಕೂತುಕೊಂಡ್ರೆ, ಅವನು ಪವಿತ್ರನಾಗಿದ್ದರೆ ಅದೇ ದೇವಸ್ಥಾನ ಆಗಿಬಿಡ್ತದೆ, ಅದೇ ಪುಣ್ಯಕ್ಷೇತ್ರವಾಗಿ ಬಿಡುತ್ತದೆ.
ಹೌದು.
ಈಗಿನ ಸ್ಥಿತಿಯಲ್ಲೆಲ್ಲ ಕಾನೂನಿಗೆ ತಕ್ಕವಾಗಿ ಬದುಕಬೇಕಾಗ್ತದೆ ಅಂತ ಹೇಳೋದು. ಒಂದು ನಿಜವಾದ ಆ ಶ್ರೇಷ್ಠ ಸ್ಥಿತಿಯಲ್ಲಿದ್ದ ಗುರುವಿನ ಸ್ಥಿತಿ ಹೇಗೆ ಅಂತ ಹೇಳಿದರೆ, ಅವನು ಎಲ್ಲಿಗೂ ಹೋಗೋದಿಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾನೆ ನಮಃ ಶಿವಾಯ ಅಂತೇಳಿ. ಅವ ಈ ಪ್ರಕೃತಿ ಹೇಗೆ ಆಗಿರ್ತಾನೆ, ಅವನ ಸ್ಥಿತಿ ಅವನಿಗೆ ಗೊತ್ತಿರೋದಿಲ್ಲ. ಅವನ ಒಂದು ಎಂಥ ರೀತಿ ನೀತಿ ಗುಣ, ಅವನ ಮಾತು, ಅವನ ವರ್ತನೆ, ಅವನ ಎಲ್ಲ ವಿಷಯಗಳು, ನಡೆ ನುಡಿ, ಊಟ, ಸ್ನಾನ ಗೀನ ಎಲ್ಲ ಇರ್ತದಲ್ವ, ಯಾವುದರಲ್ಲಿಯೂ ಒಂದು ಕಟ್ಟುಪಾಡು ಇರಲಿಕ್ಕಿಲ್ಲ. ಇದು ಭಕ್ತನಿಂದ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಭಕ್ತನಿಂದ ಇದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸ್ಥಿತಿಯನ್ನೆಲ್ಲ ಒಬ್ಬ ಶಿಷ್ಯನಾದವನು ಭಕ್ತನಾದವನು ಅರ್ಥ ಮಾಡಿಕೊಂಡ್ರೆ ಅವನು ಹೇಳಿದಾಗೆ ಗುರು ಯಾಕೆ ಬೇಕು, ಮುಕ್ತಿಗೆ ಬೇಕಾ, ಯಾಕೆ ಬೇಕು ಎಂಬ ವಿಚಾರಗಳೆಲ್ಲವೂ ಅರ್ಥ ಆಗೋದು. ಅಷ್ಟು ಸುಲಭದಲ್ಲಿ ಅರ್ಥ ಆಗೋದಿಲ್ಲ.
ಹೌದು.
ಜನ್ಮ ಜನ್ಮದ ಪುಣ್ಯವಿರಬೇಕು ಗುರುವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ. ಗುರು ಅಂತ ಹೇಳಿಸಿಕೊಳ್ಳಿಕ್ಕೂ ಜನ್ಮ ಜನ್ಮ ಕೋಟಿ ಕೋಟಿ ಜನ್ಮದ ಪುಣ್ಯ ಇರಬೇಕು. ಒಂದು ಗುರು ಶುದ್ಧ ಇದ್ದನ್ನ ಅಶುದ್ಧ ಇದ್ದನ್ನ ಅದು ಭಕ್ತನಿಗೆ ಬೇಡ. ಗುರು ಶುದ್ಧದಲ್ಲಿಯೂ ಇಲ್ಲ, ಅಶುದ್ಧದಲ್ಲಿಯೂ ಇಲ್ಲ, ಶೂನ್ಯದಲ್ಲಿರುವುದು ಗುರು. ಅವ ಯಾವ ರೀತಿ ಭಕ್ತನಿಗೆ ದರ್ಶನ ಕೊಡುತ್ತಾನೆ, ಅವ ಯಾವ ರೀತಿ ಭಕ್ತರನ್ನು ಪರೀಕ್ಷೆ ಮಾಡ್ತಾನೆ, ಅವ ಯಾವ ರೀತಿ ಮಾಯೆಗೆ ಮಾಯೆಯನ್ನು ತೋರಿಸ್ತಾನೆ ಎಂಬುದು ಈ ಭಕ್ತನಿಗೂ ಶಿಷ್ಯನಿಗೂ ಅರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ವ್ಯಕ್ತಿಯ ಒಳಗೆ ಗುರು ಚೈತನ್ಯ ಎಂಬುದಿದೆ. ಒಂದು ವ್ಯಕ್ತಿಯ ಒಳಗೆ ಗುರು ಚೈತನ್ಯ ಎಂಬುದಿದೆ. ಆ ಪರಂ ಜ್ಯೋತಿಯ ಒಂದು ಸ್ಥಿತಿ ಅವನ ಒಳಗೆ ಇದೆ ಅಂತ ಹೇಳಿದರೆ, ಅವ ಶುದ್ಧದಲ್ಲಿದ್ದರೂ ಸರಿ, ಅಶುದ್ಧದಲ್ಲಿದ್ದರೂ ಸರಿ, ಅವ ಹೇಗೆ ಇದ್ದರೂ ಸರಿ, ಈ ಪ್ರಪಂಚ ಗುರು ಅಂತ ಒಪ್ಪಿಯೇ ಒಪ್ತದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ವೇಷ ಆಗಿದೆ ಅಂತ ಹೇಳೋದು.
ಇಲ್ಲಿ ಗಡ್ಡ ಬಿಟ್ಟವರೆಲ್ಲರೂ ಗುರುಗಳೇ, ಜಟೆ ಬಿಟ್ಟವರು ಎಲ್ಲರೂ ಗುರುಗಳೇ, ಕಾವಿ ಹಾಕಿದವರು ಎಲ್ಲರೂ ಗುರುಗಳೇ, ಕೈಯಲ್ಲಿ ತ್ರಿಶೂಲಧಾರಿಯಾದವರು ಎಲ್ಲರೂ ಗುರುಗಳೇ, ರುದ್ರಾಕ್ಷಿ ಹಾಕಿದವರು ಎಲ್ಲರೂ ಗುರುಗಳೇ. ಅಲ್ವಾ?
ಇಲ್ಲಿ ಗುರುನ ಯಾವ ತರ ಗುರುತಿಸ್ಬೇಕು ಅನ್ನೋದರಲ್ಲಿ ಫೇಲ್ಯೂರ್ ಆಗ್ತಾ ಇದೆ.
ಹಾಂ ಹಾಂ ಡೆಫಿನೆಟ್ ಆಗಿ ಇಲ್ಲಿ ಗುರುವನ್ನು ಯಾವ ರೀತಿ ಗುರುತಿಸಬೇಕು ಎಂಬುದರಲ್ಲಿ ಎಲ್ಲರೂ ಫೈಲಿಯರ್. ಆ ಗುರು ನಿನ್ನ ಒಳಗೆ ಉಂಟು, ನೀನು ಹುಡುಕು ಅಂತ ಹೇಳುವುದು ಈ ಗೋಪಾಲಪುರದ ಗುರು. ಆ ಗುರು ನಿನ್ನ ಒಳಗೆ ಉಂಟಪ್ಪ, ಎಲ್ಲೆಲ್ಲಿ ಇಲ್ಲ. ನೀನು ಅದುವೇ, ಅದುವೇ ನೀನು.
ಗುರುವೇಶ
ಆ ಗುರು ನಿನ್ನ ಒಳಗೂ ಇದೆ. ಹಾಗೆ ಜನ್ಮ ಜನ್ಮದಲ್ಲಿ ಗುರು ಬೇಕು ಗುರು ಬೇಕು ಅಂತ ಹೇಳಿದವರು, ಆ ಗುರುವಿನ ಸೇವೆ ಬೇಕು ಅಂತ ಹೇಳಿದವರು ಇಲ್ಲಿ ಗೋಪಾಲಪುರದಲ್ಲಿ ಶ್ರೀ ಗುರು ಮನೆಯಲ್ಲಿ ಸದಾಕಾಲ ಯಾವುದೋ ಒಂದು ರೀತಿಯಲ್ಲಿ ಸೇವೆ ಮಾಡ್ತಾನೆ ಇರ್ತಾರೆ. ಒಂದು ವಿಷಯ, ತನ್ನಿಂತಾನಾಗಿ ಎಲ್ಲರೂ ಬರ್ತಾರೆ, ಸೇವೆ ಮಾಡ್ತಾರೆ, ಹೋಗ್ತಾರೆ. ಇದು ಇಲ್ಲಿಯವರು ಹೇಳುವಂಥ ವಿಚಾರ ಅಲ್ಲ, ಬಂದ ಭಕ್ತಾದಿಗಳು ತಿಳ್ಕೊಳ್ಬೇಕಾದಂಥ ವಿಚಾರ, ಇಲ್ಲಿ ಸ್ಥಿತಿ ಏನು ಅಂತೇಳಿ. ಇದು ನಮಗೇನು ಆಗ್ಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ ಇದರಲ್ಲಿ. ನಾವು ಬರ್ತೇವೆ, ಸಂತೋಷವಾಗಿ ಹೋಗ್ತೇವೆ. ನಮಗೆ ಚೆನ್ನಾಗಿ ಗೊತ್ತು ಈ ಪ್ರಪಂಚ ಹೇಗೆ, ಮುಂದೆ ಹೇಗೆ, ಹಿಂದೆ ಹೇಗೆ ಅಂತೇಳಿ. ಒಂದು ಟೈಮ್ ಪಾಸ್, ಒಂದು ಖುಷಿ, ಸಂತೋಷ.
ಸಕಲ ಸಿದ್ಧತೆಯ ನಡುವೆ ಒಂದು ಒಂದು ಮನುಷ್ಯರಿಗೆ ಏನೋ ಒಂದು ಆದಷ್ಟು ಒಂದು ಒಳ್ಳೇದು ಕೊಟ್ಟು ಒಂದು ಒಳ್ಳೆ ದಾರಿನಲ್ಲಿ ಹೋಗುವಂಗೆ ಮಾಡಿ
ಖಂಡಿತ ಈ ಕ್ಷಣ ಮಾತ್ರ, ಈ ಕ್ಷಣದಲ್ಲಿ ಕೂಡಿದಷ್ಟು ಒಳ್ಳೆಯದನ್ನೇ ಹೇಳು, ಸಂತೋಷವನ್ನು ಹೇಳು, ಖುಷಿ ಖುಷಿಯಾಗಿ ಹೇಳು. ಇಲ್ಲಿ ಏನು ಕೆಲಸ ಇಲ್ಲ ಅಂತ ಹೇಳುದು, ಕೆಲಸ ತನ್ನಿಂತಾನಾಗಿ ಆಗ್ತಾ ಉಂಟು ಅಂತ ಹೇಳುದು.
ಆಗ್ತಾ ಇರ್ತದೆ.
ಒಂದು ಸತ್ಯ ಅಂತೂ ಗೊತ್ತುಂಟು, ಅನೇಕ ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳು ಜೀವಂತವಾಗಿರುವುದೇ ಈ ಭೂಮಿಗೆ ಸರ್ವಶ್ರೇಷ್ಠ.
ಶ್ರೇಷ್ಠ ಗುರುವೇಶ.
ಅವರೇನು ಮಾಡಬೇಕಾಗಿಲ್ಲ, ಅವರೇನು ಮಾಡಬೇಕಾಗಿಲ್ಲ, ಅವರು ಜೀವಂತವಾಗಿರುವುದೇ ಈ ಭೂಮಿಗೆ ಸರ್ವಶ್ರೇಷ್ಠ ಎಂಬ ವಿಚಾರ ಪ್ರಕೃತಿ ಮೂಲಕ ಸಿಕ್ಕಿದಂಥ ಉತ್ತರ.
ಸರ್ವ ಗುರುವೇಶ.
ಅವ್ರೇನು ಮಾಡಬೇಕಾಗಿಲ್ಲ, ಅವ್ರಿಗೆ ಏನು ಬೇಕು ಎಲ್ಲ ಪ್ರಕೃತಿ ಕೊಡ್ತಾ ಉಂಟು ಅಂತ ಹೇಳುದು. ಅವ್ರು ಎಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳುದು.
ಅಲ್ಲೇ ಇದ್ದಲ್ಲೇ ಆ ಗುರುತತ್ವವನ್ನ ಹಿಡಿದು ಅಲ್ಲಿ ನಿಂತಿರೋರು.
ಹಾ, ಸತ್ಯವೇ.
ಅಂದ್ರೆ ಒಂದು ತರದಲ್ಲಿ ಹೇಳ್ಬೇಕಾದ್ರೆ ಈ ಋಷಿಗಳು ಅನ್ನೋದು ನಾವ್ ಏನ್ ನಾವು ಓದ್ಕೊಂಡು ತಿಳ್ಕೊಂಡಿದೀವಿ, ಅದು ಒಂದು ತರದಲ್ಲಿ ಕಾಲಜ್ಞಾನ ಈಗಲೂ ನಡೀತಾ ಇದೆ.
ಹಾ,
ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳೋಕೆ ಅವ್ರವ್ರ ಆತ್ಮದಿಂದ ಐಡೆಂಟಿಫೈ ಮಾಡೋರು ಗುರುಗಳನ್ನ ಈಸಿಯಾಗಿ ಪಡ್ಕೊಳ್ತಾ ಇದ್ದಾರೆ. ಮನಸ್ಸಿನ ಗೊಂದಲದಲ್ಲಿರೋರು ಗುರು, ನಿಜ ಗುರು ಹತ್ರ ಬರಕಾಗ್ತಾ ಇಲ್ಲ.
100% ಹೇಳ್ತೇನೆ ನಾನು, ನಿಜ ಗುರು, ಸತ್ಯದ ಗುರು, ಸದ್ಗುರು ಎಂಬ ವಿಚಾರ ಹುಡುಕಿದರೆ ಬೆರಳೆಣಿಕೆಯಷ್ಟು ಮಾತ್ರ ಸಿಗ್ಬೋದು ಪ್ರಪಂಚದಾದ್ಯಂತ.
ನೀವು ಅವರ ಸದ್ಗುರು ಅಂತೇಳಿ ಐಡೆಂಟಿಫೈ ಮಾಡಿ ಸಾಧ್ಯನೇ ಇಲ್ಲ. ಅವ್ರು ನೋಡಿದರೆ ಮೂಟೆ ಹೊರ್ತಾ ಇರ್ಬೋದು, ಅವ್ರು ನೋಡಿದರೆ ಕಸ ಗುಡಿಸ್ತಾ ಇರ್ಬೋದು, ಅವ್ರು ನೋಡಿದರೆ ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿರ್ಬೋದು, ಅವ್ರು ನೋಡಿದರೆ ಒಂದು ಒಳ್ಳೆ ಸಿದ್ಧರುಗಳು ಜ್ಞಾನಿಗಳಾಗಿ ಋಷಿಮುನಿಗಳಾಗಿದ್ದಿರ್ಬೋದು, ಅವ್ರು ನೋಡಿದರೆ ಫಕೀರನಾಗಿರ್ಬೋದು, ಅವ್ರು ನೋಡಿದರೆ ಒಂದು ಹುಚ್ಚರಾಗಿರ್ಬೋದು.
ಹ್ಮ್.
ನೀವು ಅವರನ್ನು ಗುರುತಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅವರನ್ನು ನೀವು ಗುರುತಿಸಬೇಕು ಅಂತೇಳಿ ಆದರೆ ಅವರ ಜೊತೆಗೆ ಇದ್ದು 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 ಕ್ಷಣ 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 ಕೂಡ ಅಧ್ಯಯನ ಮಾಡಿ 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 ಅದೆಷ್ಟೋ ವರ್ಷಗಳು ಹೋದ ನಂತರ ಅವರು ಈ ಪ್ರಪಂಚವನ್ನು ಬಿಟ್ಟು ಶಿವೈಕ್ಯ ಆದ ಮೇಲೆ ಅವರು ಹೇಳಿದ ವಿಚಾರಗಳೆಲ್ಲವೂ ಕ್ಷಣ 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 ಕ್ಷಣವಾಗಿ ಅರ್ಥ ಆಗಿಕೊಂಡೇ ಬರೋದು ನಿಮ್ಮ ಜೀವನದಲ್ಲಿ. ಅದೇ ಗುರುವೇ ಅಂತ ಹೇಳಿಕೊಂಡಿದ್ದವ ಶಿಷ್ಯನಾಗಿ ಪರಿವರ್ತನೆ ಆಗ್ತಾನೆ. ಅವನು ಏನು ಮಾಡಬೇಕಾಗಿಲ್ಲ ಅಂತ ಹೇಳುದು.
ಅದು ಆ ತತ್ವ ಅಲ್ಲಿಗೆ ಫ್ಲೋ ಆಗತ್ತೆ.
ಖಂಡಿತವಾಗಿಯೂ ಅವರು ಶಿವೈಕ್ಯ ಆದ ನಂತರ ಆ ಶಿಷ್ಯನ ಮೂಲಕ ಆ ಜ್ಞಾನವನ್ನು ಪ್ರಕೃತಿಯಿಂದ ಶಿಷ್ಯನಿಗೆ ದಾರಿ ಎರಿತಾ ಇರ್ತಾರೆ ಅವರು.
ಆ ಮನಸ್ಸನ್ನ
ಈಗ ಈ ಕ್ಷಣ ಹೀಗೆ, ಈ ಕ್ಷಣ ಹೀಗೆ, ಈ ಕ್ಷಣ ಈ ಕ್ಷಣ ಹೀಗೆ ಅಂತೇಳಿ ಈ ಶಿಷ್ಯನಾದವನ ಗುರುವನ್ನು, ಗುರುವಿನ ಮನಸ್ಥಿತಿಯನ್ನು, ಗುರುದೇವರು ಏನೆಲ್ಲ ಮಾಡಿದ ಎಲ್ಲವನ್ನು ಯೋಚನೆ ಮಾಡ್ತಾನೇ ಇರ್ತಾನೆ ಅವನು. ಅವನಿಗೆ ಕಾಣೋದು ಗುರುದೇವರು ಮಾತ್ರ ಶಿಷ್ಯನಾದವನಿಗೆ.
ಅಲ್ಲಿ
ಅರ್ಥ ಆಗ್ತಾ ಹೇಳೋದು ಹಿಂಗೆ. ಇಲ್ಲಿ ಇವನು ಪ್ರಪಂಚಕ್ಕೆ ಗುರುವಾಗಿರ್ತಾನೆ. ಈಗ ಒಂದು ಉದಾಹರಣೆ ಹೇಳೋದು ನಾನಿಲ್ಲಿ.
ಆದ್ರೆ ಅವನಿಗೆ ಅದು ಬೇಕಾಗಿಲ್ಲ.
ಈಗ ನಾನು ನನ್ನ ಗುರುದೇವರಿಗೆ ನಾನು ಶಿಷ್ಯನೇ. ಇಲ್ಲಿ ನನಗೆ ಇಷ್ಟೆಲ್ಲ ವಿಷಯಗಳು ಮಾತಾಡೋ ಗುರುದೇವರನ್ನೇ ಅನಿಸುದು ಹೀಗೆ ಅಂತೇಳಿ. ಆಗ ನಿಮಗೆ ಅನಿಸೋದು ಹೇಗೆ? ಇಲ್ಲಿ ಗುರುದೇವರಿದ್ದಾರೆ ಅಂತೇಳಿ.
ಗುರುದೇವರಿದ್ದಾರೆ.
ಇದು ಹೀಗೇ ವಿಷಯಗಳು ಪರಿವರ್ತನೆ ಆಗ್ತಾ ಇರೋದು ಅಂತ ಹೇಳೋದು ಅಲ್ವಾ? ಆಗ ಇಲ್ಲಿ ಮುಖ್ಯವಾದ್ದು ಶಿಷ್ಯ ಅಂತ ಹೇಳೋದು. ಆ ಶಿಷ್ಯನಾದವನು ಶೂನ್ಯವಾಗಿರಬೇಕು ಅಂತ ಹೇಳೋದು. ಆ ಶೂನ್ಯವಾಗಿದ್ದರೆ ಮಾತ್ರ ಆ ಸತ್ಯ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ಸತ್ಯದ ಸ್ಥಿತಿ ಎಂಬುದಷ್ಟು ಸುಲಭದ ಸ್ಥಿತಿ ಅಲ್ಲ ಅಂತ ಹೇಳೋದು.
ಅದು ಎಲ್ಲರಿಗೂ ಅರ್ಥನೂ ಮಾಡ್ಕೊಳಕ್ಕಾಗಲ್ಲ.
ಖಂಡಿತವಾಗಿ ಎಲ್ಲರನ್ನ ಅರ್ಥ ಮಾಡ್ಕೊಳ್ಳಿ ಸಾಧ್ಯನೇ ಇಲ್ಲ ಅಂತ ಹೇಳೋದು. ಸಮಯ ಸಂದರ್ಭಗಳಿಲ್ಲ, ಗುರು ಮಾತನಾಡುವ ಎದ್ದು ಕೂತ್ಕೊಳ್ಬೇಕು ಅಂತ ಹೇಳೋದು.
ಹೌದು ಹೌದು, ಅಲ್ಲಿ
ಅದೇ ಹೇಳೋದು ಹೇಳಲಿಕ್ಕೆ ಬಂದದಾಗ ನಾನು ನಿನ್ನ ಒಳಗೊಂದು ಗುರು ಚೈತನ್ಯ ಅಂತ ಒಂದು ಇದ್ರೆ ಅದು ನೀನು ಒಳ್ಳೆಯವನ ಕೆಟ್ಟವನ, ಯಾವ ರೀತಿ ಇದ್ದಿ, ಎಲ್ಲಿದ್ದಿ, ಹೇಗೆ ಇದ್ದಿ, ಅರಮನೆಯಲ್ಲಿ ಇದ್ದೀಯಾ, ಅಲ್ಲ ಗುಡಿಸಲಲ್ಲಿ ಇದ್ದೀಯಾ, ಮರದಡಿಯಲ್ಲಿ ಇದ್ದೀಯಾ, ಅಲ್ಲ ಕಾಡಿನೊಳಗಿದ್ಯಾ, ಗುಹೆಯೊಳಗಿದ್ಯಾ ಗೊತ್ತಿಲ್ಲ. ಅರ್ಥ ಆಯ್ತಾ?
ಹೌದು.
ಯಾವ ಸ್ಥಿತಿಯಲ್ಲಿ ಇದ್ದಿತ್ತ ಗೊತ್ತಿಲ್ಲ. ಆದರೆ ನಿನ್ನ ಒಳಗೆ ಒಂದು ಗುರು ಚೈತನ್ಯ ಎಂಬುದಿದ್ದರೆ ಅದು ಖಂಡಿತವಾಗಿಯೂ 10 ಜನರನ್ನು ಕರ್ಕೊಂಡು ಬಂದು ಕೂತ್ಕೊಳಿಸ್ತದೆ ನಿನ್ನ ಮುಂದೆ, ಡೆಫಿನೆಟ್ ಆಗಿ.
ಸತ್ಯ ಅನ್ನೋದು ಒಂದು ಮ್ಯಾಗ್ನೆಟಿಕ್ ಪವರ್.
ಇಲ್ಲಿ ಯಾವುದೇ ವಿಚಾರಗಳಿಲ್ಲ ಅಂತ ಹೇಳಿದ್ರೆ ಇಂಥ ಈ ಇದು ಎಂಥದ್ದು ಯೂಟ್ಯೂಬ್ ಫೋನು ಗೀನು ರೆಕಾರ್ಡು ಇದು ಯಾವುದಿಲ್ಲ. ಇದು ನಿಮ್ಮ ನಿಮ್ಮ ಜ್ಞಾನ ಇದು. ಇದನ್ನು ಗುರುದೇವರು ಸ್ವೀಕಾರ ಮಾಡಿದರೆ ಅಷ್ಟೇ ಇಲ್ಲಿರೋದು ವಿಚಾರ. ಈಗಿನ ಕಾಲಕ್ಕೆ ತಕ್ಕವಾಗಿ ಈ ಫೋನ್ ಎಂಬುದು ನಿಮ್ಮ ನಿಮ್ಮ ಜ್ಞಾನ. ನೀವು ಹೇಳೋ ಕಾರಣ ಇದೆಲ್ಲ ಬರೆದಿಟ್ಟುಕೊಳ್ಳಿಕ್ಕಾಗೋದಿಲ್ಲ, ಇದೆಲ್ಲ ಎಂತ ಫೈಲ್ ಮಾಡಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಹೇಗಾದರೂ ಮಾಡಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ ಕಾರಣ ಈ ಫೋನು ಈಗಿನ ಕಾಲಕ್ಕೆ ಇದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ ಅಂತ ಹೇಳೋದು.
ಈಗಿನ
ಆದ ಕಾರಣ ನನ್ನ ಭಕ್ತನಿಗೆ ಹೇಳಿದಂಥ ವಿಚಾರ. ನೀನು ಬಂದಾಗ ಒಂದು ವಿಡಿಯೋ ಮಾಡಪ್ಪ, ಮುಗೀತು, ನಿನಗೇನು ಬೇಕಾದ್ರೆ ತಗೊಂಡು ಹೋಗು. ಏನು ಹೇಳಿದ್ದು, ನಿನಗೆ ಸಿಕ್ಕಿದ ಜ್ಞಾನವನ್ನು ನೀನು ಇಟ್ಟುಕೊಳ್ಬೇಡ, 10 ಜನಕ್ಕೆ ಹಂಚಿಬಿಡು.
10 ಜನಕ್ಕೆ ಹಂಚು. ಅದು
ನಿನಗೆ ಸಿಕ್ಕಿದ ಜ್ಞಾನವನ್ನು ನಿನ್ನೊಳಗೆ ಇಟ್ಟುಕೊಂಡ್ರೆ ಉಂಟಲ್ಲ, ಅದರಷ್ಟು ಕೆಟ್ಟದ್ದು ಅದರಷ್ಟು ವಿಷಯ ಇನ್ನೊಂದಿಲ್ಲ ಅಂತ ಹೇಳು. 10 ಜನಕ್ಕೆ ಹಂಚಿಬಿಡೋದನ್ನು ಕೂಡಲೇ.
ಆಮೇಲೆ ಆ ಹಂಚೋದ್ರಿಂದ
ನನಗೆ ಯೋಗ್ಯತೆ ಇಲ್ವೋ ಅವನು ಪಡ್ಕೊಳ್ತಾನೆ, ಅವನಿಗೆ ಯೋಗ್ಯತೆ ಇಲ್ವೋ ಇನ್ನೊಬ್ಬ ಪಡ್ಕೊಳ್ತಾನೆ, ಡೆಡ್ ಆಗೋಲ್ಲ.
ಸರ್ಕ್ಯುಲೇಷನ್ ಅಲ್ಲಿ ಇರುತ್ತೆ, ಡೆಡ್ ಆಗಲ್ಲ, ಕೊಡ್ತಾ ಇರುತ್ತೆ.
ಇನ್ನೊಬ್ಬ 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 ಅಂತ ಹೋಗ್ತಾನೆ ಇರ್ತದೆ ಅಲ್ವಾ?
ಅದು ಹಂಗೆ ಸುತ್ತಿ ಬಂದರೂ ಬರುತ್ತೆ, ತಿರ್ಗಾ ವಾಪಸ್ ಬಂದರೂ ಬರಬಹುದು.
ಸತ್ಯ ಅಲ್ವಾ?
ಹೌದು ಗುರು.
ಇನ್ನೊಂದು ಸ್ವಾರ್ಥ. ಹತ್ತಿರ ಇದ್ದುಕೊಂಡು, ಶಿಷ್ಯನಾಗಿದ್ದುಕೊಂಡು, ಭಕ್ತನಾಗಿದ್ದುಕೊಂಡು ಆ ಗುರು ಹೇಳಿದ ವಿಚಾರವನ್ನೆಲ್ಲ ತನ್ನೊಳಗೆ ತಾನು ಸ್ವೀಕಾರ ಮಾಡಿಕೊಂಡು ಆ ಫೈಲನ್ನೆಲ್ಲ ಹಂತ ಹಂತವಾಗಿ ತೆಗೆದಿಟ್ಟುಕೊಂಡು ಎಲ್ಲಿ ಬೇಕು ಅಲ್ಲಿ ಅದನ್ನು ಉಪಯೋಗಿಸಿಕೊಳ್ಳುವುದು.
ಉಪಯೋಗಿಸೋದು.
ಇದು ಸ್ವಾರ್ಥ ಅಂತ ಹೇಳುದು. ಈ ಸ್ವಾರ್ಥವಾದ ಏನಾಗ್ತದೆ ಅಂದರೆ ಅದರೊಟ್ಟಿಗೆ ಅದೆಷ್ಟೋ ವಿಷಯಗಳು ಹೋಗಿಬಿಡ್ತದೆ.
ಹೌದು,
ಯಾವುದನ್ನು ಹಂಚಬೇಕಾದ್ರೆ ಹಂಚಲೇಬೇಕು ಅಂತ ಹೇಳುದು. ರಹಸ್ಯ ಎಂಬ ವಿಚಾರ ಇದೆ, ದೈವಿಕ ರಹಸ್ಯ ಎಂಬ ವಿಚಾರ. ಆ ದೈವಿಕ ರಹಸ್ಯ ಎಂಬ ವಿಚಾರ ಅನೇಕ ಮಹಾ ಮಹಾ ಜ್ಞಾನಿಗಳು ಇವತ್ತಿಗೂ ಕೂಡ ಅವರ ಶಿಷ್ಯಂದ್ರಿಗೆ ಕೊಡಲಿಲ್ಲ, ಅಂತ ಶಿಷ್ಯಂದ್ರು ಇಲ್ಲ ಅಂತ ಹೇಳ್ತಾರೆ ಅವರು. ಆದ ಕಾರಣ ದೈವಿಕ ರಹಸ್ಯಗಳೆಲ್ಲ ಅವರೊಟ್ಟಿಗೆ ಕೆಲವೆಲ್ಲ ಹೋಗಿದೆ. ಇನ್ನು ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ದೈವಿಕ ರಹಸ್ಯವನ್ನೆಲ್ಲ ಯಾರಿಗಾದರೂ ಒಬ್ಬನಿಗೆ ಒಳಿತಾಗ್ತದೆ ಅಂತ ಹೇಳಿ ಅದನ್ನೆಲ್ಲ ಗ್ರಂಥವಾಗಿ ಬರೆದು, ಅದನ್ನೆಲ್ಲ ವೇದಗಳನ್ನಾಗಿ ಬರೆದು, ಅಲ್ಲಿ ಅನೇಕ ರೀತಿಯ ವಿಚಾರಗಳನ್ನೆಲ್ಲ ಬರೆದರು.
ಉಪನಿಷತ್ಗಳು.
ಈ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನೆಲ್ಲ ಬರೆದರು, ಎಲ್ಲ ಉಂಟು ಅದರಲ್ಲಿ. ಅದನ್ನೆಲ್ಲ ಇವತ್ತು ಎಲ್ಲೆಲ್ಲ ಹೋಗಿದ್ದದನ್ನೆಲ್ಲ ಹೊಕ್ಕಿ ತೆಗೆದು ಹೊಕ್ಕಿ ತೆಗೆದು ಹೊಕ್ಕಿ ತೆಗೆದು ಈ ವಿಜ್ಞಾನಿಗಳು ಅದನ್ನೆಲ್ಲ ಓದಿಕೊಂಡು ಇದನ್ನು ರಿಸರ್ಚ್ ಮಾಡಿಕೊಂಡು ಈ ಇಷ್ಟು ವಿಜ್ಞಾನ ಇಷ್ಟು ಬೆಳೆದದ್ದು ಅಂತ ಹೇಳೋದು.
ಹೌದು,
ಈ ವಿಜ್ಞಾನ ಬೆಳಲಿಕ್ಕೆ ಕಾರಣ ಏನು ಗೊತ್ತಾ? ನಮ್ಮ ಋಷಿಮುನಿಗಳು ಈ ಫಾರ್ಮುಲಾವನ್ನು, ಈ ವಿಚಾರಗಳನ್ನು, ಈ ಸೌರ ವಿಜ್ಞಾನವನ್ನು, ಈ ಎಲ್ಲ ವಿಚಾರಗಳನ್ನು ಬರೆದಿಟ್ಟಿದ್ದರು. ಇದು ಕೆಲವು ಕೆಲವು ಸಿಕ್ಕಿದೆ, ಇನ್ನು ಕೆಲವು ಸಿಕ್ಕಲಿಲ್ಲ.
ಸಿಕ್ಕಿಲ್ಲ.
ಇಂಥ ಅನೇಕ ದೈವಿಕ ರಹಸ್ಯಗಳೆಲ್ಲವೂ ಮನುಷ್ಯನೊಳಗೆ ಉಂಟು. ಅವರು ಕೂಡ ಮನುಷ್ಯರೇ.
ಹೌದು ಹೌದು, ಅವರು ಪರಮ ಉಚ್ಚ ಒಂದು ಜ್ಞಾನವನ್ನು ಬರೆದಿಟ್ಟು ಹೋಗಿದ್ದಾರೆ, ಮುಂದಕ್ಕೆ ಅರ್ಥ ಮಾಡ್ಕೊಳ್ಳಿ
ಇಲ್ಲಿ ಅರ್ಥ ಮಾಡಿಕೊಳ್ಳೋದೇನು, ಅವರು ಕೂಡ ಮನುಷ್ಯರೇ, ನಾವು ಕೂಡ ಮನುಷ್ಯರೇ.
ಮನುಷ್ಯ.
ಅವರ ಮನಸ್ಸು ಶುದ್ಧವಾಗಿತ್ತು, ಅವರಿಗೆ ಮನಸ್ಸು ಇರಲಿಲ್ಲ, ಅವರಿಗೆ ಆತ್ಮ ಅಷ್ಟು ಪ್ರಕಾಶವಾಗಿತ್ತು. ಆ ಆತ್ಮ ಪ್ರಕಾಶ ಆಗುವಾಗ ನಾವೆಲ್ಲರೂ ಅದೇ ರೀತಿ ಆಗ್ತೇವೆ ಅಂತ ಹೇಳೋದು. ಆಟೋಮೆಟಿಕ್ಕಾಗಿ ಕಾಸ್ಮಿಕ್ ಎನರ್ಜಿ ಎಂಬುದು, ದೈವಿಕ ಶಕ್ತಿ ಎಂಬುದು, ಪ್ರಪಂಚ ಶಕ್ತಿ ಎಂಬುದು ನಮ್ಮ ಒಳಗೆ ಬಂದು ಅನೇಕ ರೀತಿಯ ಕೆಲಸವನ್ನು ಮಾಡ್ತದೆ. ಇದು ನೀವು ಹೂವೇ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ವಿಚಾರ. ಇದು ಆಗಬೇಕು ಅಂದರೆ ಒಂದು ಜನ್ಮದಲ್ಲಿ ಆಗೋದಿಲ್ಲ.
ಈ ಒಂದು ಜನ್ಮದಲ್ಲಿ ಆಗದಿರುವ ಕಾರಣ ಒಂದೊಂದು ಜನ್ಮದಲ್ಲಿ ನೀವು ಗುರುವನ್ನು ಸ್ಪಂದಿಸಿ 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 ಆ ಪರಮ ಎಲ್ಲ ಜ್ಞಾನವನ್ನು ಒಳಗಿಟ್ಟುಕೊಳ್ತೀರಿ ನೀವು. ನಿಮ್ಮೊಳಗದು ರಿಜಿಸ್ಟರ್ ಆಗಿರ್ತದೆ. ಯಾವುದು?
ಕಣ ಕಣದಲ್ಲೂ ಅದು ರಿಜಿಸ್ಟರ್.
ಈ ವಿಚಾರಗಳೆಲ್ಲ ಜನ್ಮ ಜನ್ಮದಲ್ಲಿ ಈಗ ಕೇಳುವ ವಿಚಾರ ಎಲ್ಲವೂ ನಿಮ್ಮ ಜೀವಾತ್ಮಕ್ಕೆ ಹೋಗಿ ಸೇರುವುದು ಅಂತ ಹೇಳೋದು. ಇಲ್ಲಿ ನೀವು ಬರಲಿಲ್ಲ ಅಂತ ಹೇಳೋದು, ಇಲ್ಲಿ ಮನಸ್ಸೇ ಇಲ್ಲ ಅಂತ ಹೇಳೋದು. ಹಾಗೆ ಹೇಳಿದ ಹಾಗೆ ಗುರುವಿನ ಹತ್ರ ಕೂತುಕೊಳ್ಳುವಾಗ ನಿಜ ಭಕ್ತನಾದವನಿಗೆ ಮನಸ್ಸೇ ಇರುವುದಿಲ್ಲ,
ಹೌದು, ಅಲ್ಲಿ ಬೇರೆ ಏನೋ ಥಾಟ್ಸ್ ಬರಲ್ಲ.
ಥಾಟ್ಸ್ ಬರೋದಿಲ್ಲ. ಆತ್ಮ ಮಾತ್ರ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಜೀವಾತ್ಮ ಅದು ರಿಸೀವ್ ಮಾಡ್ತಾ ಉಂಟು ಅಂತ ಹೇಳೋದು. ಒಬ್ಬನ ನಿದ್ರೆ ಬಂದರೂ ಅದನ್ನು ಕೇಳಿಕೊಂಡಿರ್ತಾನೆ, ಹೀಗೆ ಆಡಿಕೊಂಡು ಹೌದಲ್ಲ ಅಂತೇಳಿ. ಕಾರಣ ಏನು ಗೊತ್ತುಂಟ? ಅದು ನಿದ್ರೆ ಅಲ್ಲ, ಅದು ಎನರ್ಜಿ ಎಂಬುದು ಅದು ಕನೆಕ್ಟ್ ಆಗುವಾಗ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ.
ಹಾಂ,
ಇನ್ನು ಬರೆಕ್ಟಾಗಿರ್ತಾನೆ, ಇದು ಬೇಕು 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 ಅಂತೇಳಿ, ಏನಾದರೂ ಸರಿ ಅಂತೇಳಿ ವಿಷಯ ಹೇಳೋದು.
ಅದು ಒಳಗಡೆ
ಇನ್ನೊಬ್ಬ ಸೂಕ್ಷ್ಮವಾಗಿರ್ತಾನೆ, ಇದು ಹೇಗೆ, ಯಾವ ರೀತಿ ಕನೆಕ್ಟ್ ಆಗ್ತದೆ, ಇದು ಹೇಗೆ ಕನೆಕ್ಟ್ ಆಗ್ತದೆ, ಅವನೊಳಗೆ ಲೆಕ್ಕ ಮಾಡ್ತಾ ಇರ್ತಾನೆ. ಒಂದಿನ ಅವನಿಗೆ ಕನೆಕ್ಟ್ ಆಗಿ ಬಿಡ್ತಾನೆ ಟಕ್ಕ ಅಂತೇಳಿ.
ಗುರುವೇಶ್ವರ. ಹೌದು,
ಅವನಿಗೆ ಗೊತ್ತಿರೋದಿಲ್ಲ ಆಗ ಅವ ಏನು ಮಾಡ್ತಾ ಇದ್ದಾನೆ ಅಂತೇಳಿ. ಈಗ ಆತ್ಮ ಶುದ್ಧ ಆಗಲಿಕ್ಕೆ ಬೇಕಾಗಿ, ಮನಸ್ಸನ್ನು ತೊಳಿಲಿಕ್ಕೆ ಬೇಕಾಗಿ ಗುರುವಿನ ಹತ್ರ ಮಾತಾಡಬೇಕು ಅಂತ ಹೇಳೋದು. ಅದು ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ಹೇಳೋದು. ಅಲ್ಲಿ ಯಾವುದೇ ರೀತಿ ಇದು ಇರಬಾರ್ದು, ಕಲ್ಮಶ ಇರಬಾರ್ದು. ಒಳ್ಳೆದ ಕೆಟ್ಟದ ಮಾತಾಡಿ ಬಿಡು ಆಚೆ, ಅದು ಏನು ಬೇಕಾರಾಗಲಿ
ತೆಗೆದು ಆಚೆ ಹಾಕ್ಬಿಡ್ಬೇಕು.
ತೆಗೆದು ಆಚೆ ಹಾಕಿಬಿಡು. ನನ್ನ ಅಪ್ಪನ ಹತ್ರ ಮಾತಾಡ್ತೇನೆ, ನನ್ನ ಅಮ್ಮನ ಹತ್ರ ಮಾತಾಡ್ತೇನೆ, ನನ್ನ ಒಂದು ಹೆಂಡತಿ ಹತ್ರ ಮಾತಾಡ್ತೇನೆ, ನನ್ನ ಗಂಡನ ಹತ್ರ ಮಾತಾಡ್ತೇನೆ, ನನ್ನೊಂದು ಡಿಯರ್ ಫ್ರೆಂಡ್ ಹತ್ರ ಮಾತಾಡ್ತೇನೆ ಅಂತ ಹೇಳಿಕೊಂಡು ಎಲ್ಲ ವಿಷಯ ತೆಗೆದು ಹಾಕತ್ತಾರೆ. ಅದು ರಿಸೀವ್ ಮಾಡೋದುಂಟಲ್ಲೋ ಗುರು ಮಾತ್ರ ಈ ಪ್ರಪಂಚದಲ್ಲಿ.
ಹೌದು, ಅದು
ನಿನ್ನ ಮನಸ್ಸಿನ ಅಷ್ಟು ಕಲ್ಮಶವನ್ನು, ಅಷ್ಟು ಒಂದು ಕಸವನ್ನು, ಆ ಗೊಬ್ಬರವನ್ನು ಎಲ್ಲ ರಿಸೀವ್ ಮಾಡೋದು ಗುರು ಮಾತ್ರ ಆಗಿರ್ತಾನೆ ಹೊರತುಂಟಲ್ವ, ಬೇರೆ ಯಾರಿಂದ ರಿಸೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಡೆಫಿನೆಟಾಗಿ ಸಾಧ್ಯ ಇಲ್ಲ. ಆದ ಕಾರಣ ಹೇಳೋದು ಗುರು ಅಂದರೆ ಅಂತ ಒಂದು ಚೈತನ್ಯಪ್ಪ, ಮಹಾ ಚೈತನ್ಯ ಅಂತೇಳಿ. ಅದು ಎಲ್ಲದಕ್ಕೂ ಸೊಲ್ಯೂಷನ್ ಹೇಳ್ತದೆ ಅಂತ ಹೇಳೋದು. ಪ್ರತಿಯೊಂದು ವಿಚಾರ ನೀನು ಏನು ಕೇಳ್ತದೆ ಅದು ಉತ್ತರ ಬಂದೇ ಬರ್ತದೆ ಅಂತ ಹೇಳೋದು.
ಖಂಡಿತ.
ಅದು ಅವರವರ ಸ್ಥಿತಿಗೆ ತಕ್ಕವಾಗಿ, ಅವರವರು ಪಡೆದುಕೊಂಡ ಜ್ಞಾನಕ್ಕೆ ತಕ್ಕ ಹಾಗೆ,
ಈಗ ಈ ತರ ಬಂದು ಹೌದು,
ಅವರವರ ಸ್ಥಿತಿಗೆ ತಕ್ಕಾಗಿ, ಅವರವರು ಪಡೆದುಕೊಂಡ ಜ್ಞಾನಕ್ಕೆ ತಕ್ಕ ಹಾಗೆ ಅಂತ. ಈಗ ನಾವು ಮಾತಾಡೋದೆಲ್ಲ ಒಂದು ಆಡು ಭಾಷೆ, ನಾವು ಪಡ್ಕೊಂಡಿದ್ದು ಬಂದ ಜ್ಞಾನ ಅಷ್ಟೇ, ನಮ್ಮ ಸ್ಥಿತಿ ಅಷ್ಟೇ, ಭಗವಂತ ಕೊಟ್ಟದಷ್ಟೇ ನಮಗೆ.
ಆದರೆ ಅದರಲ್ಲೇ ಪರಮೋಚ್ಚ ಜ್ಞಾನ
ನಮಗೆ ಅದರಿಂದ ಹೈಯರ್ ವರ್ಷ ಜ್ಞಾನ ಕೊಡಲಿಲ್ಲ, ಕೆಳಗಿನ ಜ್ಞಾನ ಕೊಡಲಿ, ನೀನು ಇದೇ ರೀತಿ ಮಾತಾಡಬೇಕಪ್ಪ ಅಂತೇಳಿ ಭಗವಂತ ನನಗೆ ಕೊಟ್ಟ ಸ್ಥಿತಿ ಅಂತೇಳಿ ಇದೇ ಸ್ಥಿತಿಯಲ್ಲಿ ಮಾತಾಡ್ತಿದ್ದೇನೆ ಅಂತ ಹೇಳೋದು ನಾನು. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳೋದು. ನೀವು ಆ ಕಡೆ ವೇದದಲ್ಲಿ ನೋಡಿದ್ರೆ ಇದೇ ಇರ್ಬೋದು, ಈ ಕಡೆ ಸಂಸ್ಕೃತ ಗ್ರಂಥದಲ್ಲಿ ನೋಡಿದ್ರೆ ಇದೇ ಇರ್ಬೋದು, ಸಾವಿರ ವಿಷಯಗಳನ್ನು ನೀವು ಹಿಂದೆ ಮುಂದೆ ಮಾಡಿ ನೋಡಿದ್ರು ಇದೇ ವಿಚಾರ ಇರ್ಬೋದು.
ಇದೆ.
ಒಳ್ಳೆಯದಾಗಲಿ. Thiruchitrambalam
Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.